ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ತಿಳಿಸ್ತಾ ಇರ್ತಕ್ಕಂಥ ಏಕೈಕವಾಗಿ ಮಂತ್ರಗಳಾಗಿರ್ಬೋದು, ತಂತ್ರಗಳಾಗಿರ್ಬೋದು, ಅನೇಕ ರೀತಿಯಾದಂಥ ಉಪಶಮನಗಳು ಕೊಡ್ತಕ್ಕಂಥ ಅನೇಕ ರೀತಿಯಾದಂಥ ತಂತ್ರಗಾರಿಕೆ ಆಗಿರ್ಬೋದು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯ ನಿಮಗೆ ನಾನು ತಿಳಿಸ್ಕೊಡ್ತಕ್ಕಂಥ ವಿಚಾರ, ಆಲಸ್ಯ ಇದೆ, ಹಾಗೆ ಅನೇಕ ರೀತಿಯಾದಂಥ ವ್ಯಾಧಿಗಳಿದೆ, ನಾನು ಗೆಲ್ಲೇಬೇಕು ಅಂತಕ್ಕಂಥ ಛಲ ನನ್ನಲ್ಲಿದೆ, ಎಲ್ಲ ಯಾವುದೇ ಕಾರಣಕ್ಕೂ ಮುಂದೆ ಬರಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ, ನಾನು ಸಾಧಿಸಲೇಬೇಕು ಅಂತಕ್ಕಂಥ ವ್ಯಕ್ತಿಗಳು ಖಂಡಿತವಾಗಿ ಪ್ರತಿ ದಿವಸ ಈ ಮಂತ್ರವನ್ನು 108 ಬಾರಿ ಜಪವನ್ನು ಮಾಡ್ತಾ ಬಂದಾಗ ಇದು ವಿಶೇಷವಾಗಿ ಫಲ ಕೊಡುತ್ತೆ. ಅದರಲ್ಲೂ ಕೂಡ ಈ ಉತ್ತರಾಯಣ ಪುಣ್ಯಕಾಲಗಳಲ್ಲಿ ಬಂದಾಗ ಈ ಮಂತ್ರಗಳನ್ನು ಹೆಚ್ಚು ಜಪ ಮಾಡಿದಷ್ಟು ಕೂಡ ಶಕ್ತಿ ಜಾಸ್ತಿ ಆಗುತ್ತೆ, ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ಅತ್ಯಂತ ಸುಲಭವಾಗಿರ್ತಕ್ಕಂಥ ಮಂತ್ರಗಳಲ್ಲಿ ಇದು ಒಂದು ಕೂಡ ನಾನು ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಭಾನುವಾರ ಈ ದಿನ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸುಕರ್ಮ ಯೋಗ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಚಿತ್ತಾ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:44 6:19. yamaganda ಕಾಲ ಮಧ್ಯಾಹ್ನ 12:28 1:53. ಗುಳಿಕ ಕಾಲ ಮಧ್ಯಾಹ್ನ 3:19 4:44. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಂಜೆ 4:19 5 ಗಂಟೆಯವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 10:44 11:26. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ತುಲಾರಾಶಿ ಚಿತ್ತಾ ನಕ್ಷತ್ರದಲ್ಲಿ, ಅಂದರೆ ಕುಜನ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಈ ದಿನದ ಯಾವ ಫಲಗಳು ಲಭ್ಯವಾಗುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ತುಲಾರಾಶಿ ಅಂದರೆ ಸಪ್ತಮದಲ್ಲಿ ಚಂದ್ರ ಸ್ಥಿತವಾಗಿದ್ದು, ಅಂದರೆ ದ್ವಿಸ್ವಭಾವ ರಾಶಿ ಅಂತ ಕರೆದ್ವಿ. ಈ ಒಂದು ತತ್ವದಲ್ಲಿ ಇದ್ದಾಗ 9ರ ಸ್ಥಾನದ ಕುಜನ ಫಲ ಅಸ್ತಂಗತ ಕುಜ, ಅಸ್ತಂಗತನಾಗಿದ್ದಾಗ ಮೌಢ್ಯನಾಗಿದ್ದಾನೆ. 9ರ ಫಲ ಸ್ವಲ್ಪ ಭಾಗ್ಯದ ಕೊರತೆಗಳು, ನಿಧಾನ ಮಂದಗತಿಯಾಗಬಹುದು. ಸ್ವಲ್ಪ ಮಟ್ಟಿಗೆ ಧಾರ್ಮಿಕತೆಯಲ್ಲಿ ಕೊರಗುಗಳು ಉಂಟಾಗಬಹುದು. ಏಯ್ ನಾ ಮ್ಯಾಕ್ಸಿಮಮ್ ಯಾವುದೇ ಆದಂಥ ನನ್ನ ತೋಳ್ಬಲದಿಂದ ಮಾಡಿದೆ ಅಂತಕ್ಕಂಥ ಮನೋಭಾವತೆ ಬರ್ಬೋದು. ಈ ಮೇಷರಾಶಿಯವರಿಗೆ ಹೆಚ್ಚಿನ ಮಹತ್ವ ದೇವತೆಗಳ ಮೇಲೆ, ಅಂದರೆ ದೇವರ ಮೇಲೆ ಸ್ವಲ್ಪ ಕಾಳಜಿ ಕಡಿಮೆ ಆಗ್ತದೆ. ಧಾರ್ಮಿಕತೆಯಲ್ಲಿ ಕಾಳಜಿ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಬಟ್ ಮೇಷರಾಶಿಯವರಿಗೆ ತುಂಬಾ ಕೋಪ ಸ್ವಭಾವ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ಯಾರ ಮೇಲೆ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ ಮೇಲೂ ಯಾರನ್ನು ಕೂಡ ನಾನು ಯಾರು ಕೂಡ ಈ ದಿನ ನಾನು ಏನು ಅಡಾಪ್ಟ್ ಮಾಡ ಅಂದರೆ ಇದನ್ನು ನಂಬಿ ಬದುಕ್ತಾ ಇಲ್ಲ ಅಂತಕ್ಕಂಥ ಮನೋಭಾವತೆ ಈ ಮೇಷರಾಶಿಯವರಿಗೆ ಈ ದಿನ ತೋರಿಸ್ತದೆ. ಹಾಗೆ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಇನ್ನಿತರ ವಿಚಾರಗಳಲ್ಲಿ ಸ್ವಲ್ಪ ಸಾಧಾರಣದಿಂದ ಫಲಗಳು ಕೂಡಿರ್ತಕ್ಕಂಥದ್ದು ಇರ್ತದೆ. ಬಟ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳು ಕಾಡುತ್ತೆ. ಇನ್ನು ಮಿಕ್ಕ ಫಲ ಸಾಧಾರಣತೆಯಿಂದ ಕೂಡಿರುತ್ತೆ. ಹಾಗೆ vrishabha rashi ಯಲ್ಲಿ ನೋಡಿ, ವೃಷಭ ರಾಶಿಯವರು ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ದಾಂಪತ್ಯ, ವ್ಯಾಪಾರ, ವಾಹನ ವಿಚಾರಗಳಲ್ಲಿ, ಅಂದರೆ ನೀವು ವಾಹನ ಅಥವಾ ಇನ್ನೊಂದು ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ, ಯಾವುದೇ ಮನಸ್ತಾಪಗಳನ್ನು ಈ ದಿನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಸಮಸ್ಯೆಗಳ ಬಂದರೂ ಸಹಿತ ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದನ್ನು ಕಲೀರಿ. ಸಾಧ್ಯವಾದರೆ ಈ ದಿನ ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯವಾಗ್ತದೆ. ಹಾಗೂ ಸುಬ್ರಹ್ಮಣ್ಯನ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ಶುಭವಾಗ್ತದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಈ ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥ ದಿನ. ಸುಮ್ಮನೆ ಅನ್ನೆಸಸರಿಯಾಗಿ ನಿಮ್ಮ ಈಗೋ ಕ್ಲ್ಯಾಶಸ್ ಜಾಸ್ತಿ ಆಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಸಾಲ ಬಾಧೆ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಎಚ್ಚರಿಕೆ, ದಾಂಪತ್ಯದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿದ್ದೀರಿ ತಾವು ಅಂದಾಗ ಓಂ ಅಂ ಅಂಗಾರಕಾಯ ನಮಃ ಮಂತ್ರವನ್ನು ಹೆಚ್ಚು ಪಠಣೆಯನ್ನು ಮಾಡಿ. ಜೊತೆಗೆ ಈ ದಿನ ಪ್ರೀತಿಯ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯವರಿಗೆ ಈ ದಿನ ಸ್ವಲ್ಪ ನೀವು ಯಾವುದಾರ ವಾಹನ ಖರೀದಿ ಅಥವಾ ಮತ್ತೊಂದು ಭೂಮಿ ವಿಚಾರಗಳಲ್ಲಿ ಅಥವಾ ನಾವು ಸೈಟ್ ಖರೀದಿ ಮಾಡಬೇಕು, ಏನೋ ಲೋನು ಆ ಥರದ್ದೆಲ್ಲ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೀನಿ ಅಂತಕ್ಕಂಥ ಮನೋಭಾವತೆ ಬರ್ತದೆ. ಬಟ್ ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ತಮ್ಮ ನಿರ್ಧಾರಗಳನ್ನು ಖಚಿತ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾವುದೇ ಒಂದು ದೃಢತ್ವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯವರಿಗೆ ಭಾಳ ಮುಖ್ಯ. ಕೆಲಸದಲ್ಲಿ ಉತ್ಕೃಷ್ಟತೆ ಇರುತ್ತೆ. ತನ್ನ ಒಂದು ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಆ ಒಂದು ಬಲವಿರ್ತಕ್ಕಂಥದ್ದು ಇರ್ತದೆ. ಆದರೆ ಒಂದು ರೀತಿಯಾಗಿ ಮನೋಭಾವ ಒಂಥರ ಭಯದ ವಾತಾವರಣ ಇರ್ತದೆ. ಆದಷ್ಟು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ ಈ ದಿನ ಆ ಥರದ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು ಈ ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು ದುರ್ಗಾರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಶುಭ ಫಲ ಪ್ರಾಪ್ತಿಯಾಗ್ತದೆ. ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯವರಿಗೆ ಈ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಹಾಗೆ ಸ್ನೇಹಿತರ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆ ಇರಲಿ. ಯಾರನ್ನು ಅಷ್ಟು ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಅದರ ಅರ್ಥಾತ್ ಈ ದಿನ ಯಾರನ್ನು ಕೂಡ ತುಂಬಾ ಒಂದು ಪ್ರೀತಿಯ ಮನೋಭಾವದಲ್ಲಿ ನೋಡ್ತಕ್ಕಂಥದ್ದು ಕಡಿಮೆ ಮಾಡಿ. ಸ್ವಲ್ಪ ಮಟ್ಟಿಗೆ ಈ ದಿನ ಕ್ರಿಯೇಟಿವ್ ಆಗಿರ್ತಕ್ಕಂಥ ನಾಲೆಡ್ಜ್ ಜಾಸ್ತಿ ಇರ್ತದೆ. ಈ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಅಥವಾ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ತುಂಬ ಎನರ್ಜಿ ಇರ್ತಕ್ಕಂಥ ಡೇ ಕೂಡ ಆಗ್ತದೆ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಆಲಸ್ಯದ ಒಂದು ವಿಚಾರ ಇರ್ತದೆ. ಮತ್ತು ಹಣಕಾಸಿನ ವಿಚಾರದಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಮನೆಯ ಒಂದು ವಿಚಾರದಲ್ಲಿ ಮನೆಯ ಅಭಿವೃದ್ಧಿ ಆಗಬೇಕು ಅಥವಾ ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮಾತುಕತೆಗಳು ನಡೀತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ನಡೆಯುತ್ತೆ. ಆಗ ವಿಶೇಷವಾಗಿ ಭೂಮಿ ಖರೀದಿ ಯೋಗ ಲಭ್ಯತೆ ಖಂಡಿತವಾಗಿ ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಒಂದು ಲಾಭವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಪ್ರಯತ್ನದಿಂದ ಶುಭವಾಗ್ತದೆ. ತುಲಾರಾಶಿಯ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ನೀವು ಹಣಕಾಸು ಅಭಿವೃದ್ಧಿ ಹಾಗೆ ನಿಮ್ಮ ವ್ಯಾವಹಾರಿಕವಾಗಿ ನೋಡಬೇಕಾದ್ರೆ ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನ, ಆ ಪ್ರಯತ್ನದ ಮೂಲಕ ಒಂದು ಗೆಲುವನ್ನು ಸಾಧಿಸ್ತೀರಿ. ಹಾಗೆ ಹಣಕಾಸಿನ ವಿಚಾರಕ್ಕೋಸ್ಕರ ಅಥವಾ ವ್ಯಾಪಾರದ ವಿಚಾರಕ್ಕೋಸ್ಕರ ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ದಿನ.
ಹಾಗೆ ನೆರೆಹೊರೆ, ನಿಮ್ಮ ತಮ್ಮಂದಿರ ವಿಚಾರಗಳಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಿದ್ದರೆ ಅದು ಉಪಶಮನವನ್ನು ಆಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ಲಭ್ಯತೆ ಇದೆ. ಶುಭವಾಗಲಿ. vrisschika rashi ಫಲಾಫಲ ಆಗಿರ್ತಕ್ಕಂಥದ್ದು. vrisschika ರಾಶಿಯವರಿಗೆ ಕುಟುಂಬ ವ್ಯಾಜ್ಯಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಮಾತಿನ ಮೇಲೆ ಹೆಚ್ಚಿನ ಒಂದು ನಿಗವನ್ನು ಇಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಯಾರ್ಯಾರು vrisschika ರಾಶಿಯಲ್ಲಿದ್ದೀರೋ ಸುಮ್ಮನೆ ಅನ್ನೆಸೆಸರಿಯಾಗಿ ಯಾವುದೇ ಮಾತುಗಳಿಗೆ ಮಾತನ್ನು ಬೆಳೆಸಬೇಡಿ. ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಯಾರ್ಯಾರು vrisschika ರಾಶಿಯಲ್ಲಿದ್ದೀರೋ ನೀವು ನಿಮ್ಮ ಮನೆ, ನಿಮ್ಮ ಕುಟುಂಬದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸತಕ್ಕಂಥದ್ದು ಅವಶ್ಯಕವಾಗಿರ್ತಕ್ಕಂಥ ವಿಚಾರ. ಅನ್ನೆಸೆಸರಿಯಾಗಿ ನೀವು ವಾದ ವಿವಾದಗಳನ್ನು ತಪ್ಪಿಸ್ತಕ್ಕಂಥದ್ದು ಈ ದಿನ ಬಹಳ ಮುಖ್ಯ. ಹಣಕಾಸಿನ ಮೇಲೆ ಹೆಚ್ಚಿನ ಕಾಳಜಿಯನ್ನು, ಅಂದರೆ ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ vrisschika ರಾಶಿಯಲ್ಲಿರ್ತಕ್ಕಂಥ. ಹಾಗೆ dhanu rashi ಯ ಫಲಾಫಲ ಆಗಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣಿಸ್ಕೊಳ್ಳುತ್ತೆ. ಇದ್ದಕ್ಕಿದ್ದಾಗೆ ಖರ್ಚುಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಮಕ್ಕಳ ಒಂದು ವಿಚಾರದಲ್ಲಿ ಆರೋಗ್ಯ ಕೈಕೊಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರುತ್ತೆ. ಅದನ್ನು ಹಾಸ್ಪಿಟಲ್ ವಿಸಿಟ್ ಈ ಥರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಧನುರಾಶಿಯವರಿಗೆ ಈ ದಿನ ತೋರಿಸುತ್ತೆ. ಅದರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ಹನುಮಾನ್ ಚಾಲೀಸವನ್ನು ಈ ದಿನ ಪಠಣೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ಮಕರ ರಾಶಿಯವರ ಇದನ್ನು ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ಬೋದು. ಹಾಗೆ ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ವ್ಯತ್ಯಾಸಗಳು ಕಂಡು ಬರ್ತಕ್ಕಂಥದ್ದು ಇರ್ತದೆ. ಕೃಷಿ ಚಟುವಟಿಕೆಗಳಿಗೋಸ್ಕರ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಸೈಟು ಮತ್ತೊಂದು ಭೂಮಿಯ ವಿಚಾರಕ್ಕೆ ಸ್ವಲ್ಪ ಅಡ್ವಾನ್ಸು ಮತ್ತೊಂದು ಆ ಥರದ ಕೊಡ್ತಕ್ಕಂಥ ಸನ್ನಿವೇಶಗಳು ಕೂಡ ಮಕರ ರಾಶಿಯವರಿಗೆ ಲಭ್ಯತೆ ಇದೆ. ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ kumbha ರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. kumbha ರಾಶಿಯವರಿಗೆ ಒಂದು ರೀತಿಯಾಗಿ ಲಾಭದ ವಾತಾವರಣ ಇರತಕ್ಕಂಥದ್ದು ಇರ್ತದೆ. ಪ್ರಯಾಣದಿಂದ ಲಾಭವನ್ನು ಪಡಿತಕ್ಕಂಥದ್ದು ಇರ್ತದೆ. ಜೊತೆಗೆ ಸಹೋದರರಿಂದ ಲಾಭವನ್ನು ಪಡಿತಕ್ಕಂಥದ್ದು ಜಾಸ್ತಿ ಇದೆ. ನಿಮ್ಮ ನೆರೆ ಹೊರೆಯವರಿಂದ ಲಾಭವನ್ನು ಪಡಿತಕ್ಕಂಥದ್ದು ಕೂಡ ಕುಂಭರಾಶಿಯವ್ರಿಗಿದೆ. ಒಂದು ರೀತಿಯಾಗಿ ಲಾಭದ ವಾತಾವರಣ ಇರತಕ್ಕಂಥ ದಿನ, ಶುಭವಾಗಲಿ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ಅಧಿಕಾರದ ಮನೋಭಾವ, ರಾಜಕೀಯ ಮನೋಭಾವತೆ, ಒಂದು ರಾಜಕೀಯ ವಿಚಾರದಲ್ಲಿ ಸಫಲತೆ ಇಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ನೋಡ್ಬೋದು. ಆದರೆ ಅಸ್ತಂಗತ ಕುಜ ಸ್ವಲ್ಪ ಮಟ್ಟಿಗೆ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೋದು. ಬಟ್ ಆದಷ್ಟು ಕೂಡ ನೀವು ಕೂಡ ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರವನ್ನು ಹೆಚ್ಚು ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿಮಗೆ ಭಾಳ ಮುಖ್ಯವಾಗಿ ಇದು ಉತ್ತರಾಯಣ ಪುಣ್ಯಕಾಲಕ್ಕೆ ನಾವು ಕಾಲಿಡ್ತಾ ಇರ್ತಕ್ಕಂಥ ಸಂದರ್ಭ. ಯಾರು ಪ್ರತಿ ದಿವಸ ನಾನು ಸಾಧಿಸಬೇಕು, ದಟ್ಟ ದಾರಿದ್ರ್ಯವನ್ನು ದೂರ ಮಾಡಬೇಕು, ಹಾಗೆ ನನ್ನ ಯಾವುದೇ ಗುರಿಯನ್ನು ತಲುಪಬೇಕು ಅಂತಕ್ಕಂಥ ವ್ಯಕ್ತಿಗಳಾಗಿದ್ದರೆ ಪ್ರತಿ ದಿವಸ ಸೂರ್ಯನ ಅಭಿಮುಖವಾಗಿ ಕೂತು 108 ಬಾರಿ ಈ ಮಂತ್ರವನ್ನು ಜಪವನ್ನು ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಸೂರ್ಯ ಮಂತ್ರ ನಿಮಗೆ ನಾನು ಹೇಳ್ತಾ ಇದ್ದೇನೆ. ಈ ಸೂರ್ಯ ಮಂತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ನಿಮಗೆ ಲಭ್ಯವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಓಂ ನಮೋ ಶ್ರೀ ಸೂರ್ಯಾಯ ಸಹಸ್ರಕಿರಣಾಯ ಇಷ್ಟಾರ್ಥ ಸಿದ್ಧಿಕರಾಯ ಮನೋವಾಂಛಿತ ಪೂರಾಯ ಪೂರಾಯ ಕಷ್ಟಂ ಚೂರಾಯ ಚೂರಾಯ. ಓಂ ರೀಂ ಶ್ರೀಂ ಸೂರ್ಯಾಯ ನಮಃ ಸರ್ವ ಸೌಭಾಗ್ಯ ದೇಹಿ ದೇಹಿ. ಈ ಮಂತ್ರವನ್ನು 108 ಬಾರಿ ಸಂಕಲ್ಪ ಸಹಿತವಾಗಿ ಪಠಣೆಯನ್ನು ಮಾಡೋದ್ರಿಂದ ಅನೇಕ ರೀತಿಯಾದಂಥ ಆಲಸ್ಯ ಹಾಗೆ ಅಭಿವೃದ್ಧಿ ಅನೇಕವಾಗಿರ್ತಕ್ಕಂಥ ವಿಧಗಳಲ್ಲಿ ನಿಮಗೆ ಗುರಿಯನ್ನು ತಲುಪೋದಕ್ಕೆ ಈ ಮಂತ್ರ ನಿಮಗೆ ಶುಭವನ್ನು ತರುತ್ತೆ. ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.